ನಮಸ್ತೆ ಎಲ್ಲರಿಗೂ. ಇವತ್ತು ನೋಡಿ ಆಪಿ ನೋಡಿ ಯಾವ ಥರ ನೋಡ್ತಾ ಇದೆ. ನಾನು ಮೇಲೆ ಹೋಗ್ತಿದ್ದೆ, ಕೆಳಗಡೆ ಎಲ್ಲೋ ಶೀಟ್ ಕಾಣಿಸ್ತಾ ಇರೋದು ಇಂಡಾಲಿಯಮ್ದು. ಅಲ್ಲಿಂದ ಅದು ತೂರ್ಬಿಟ್ಟು ಬಂದು ಯಾವಾಗಲೂ ಫುಟ್ಪಾತ್ ಮೇಲೆ ಹೋಗೋರಿಗೆ, ಮನೆ ಒಳಗಡೆ ಯಾರು ಅಂಗಡಿಯವ್ರು ಬರೋರಿಗೆ ಗಲಾಟೆ ಮಾಡೋದು. ಅದರಿಂದ ನಾವು ಅದು ಕೆಳಗಡೆ ಬರ್ದಂಗೆ ಮಾಡಿದ್ದೀವಿ. ಅದಕ್ಕೆ ಆ ಥರ ಆಗಿ ನೋಡ್ತಾ ಇದೆ. ಬೇಜಾರು ಬೇರೆ ಆ ಥರ ಮಾಡಿರೋದಕ್ಕೆ. ಅದು ಬೇಜಾರಾರ ನಿನಗೆ ಇವಾಗ ಈ ಥರ ಮಾಡಿ ಸರೋಯ್ತು, ಹೇಳಿದ್ರೆ ಕೇಳ್ತಾ ಇರಲಿಲ್ಲ, ಕೂತ್ಕೋ ಅಂತ ಅಂದಿದ್ದಕ್ಕೆ ಕೂತ್ಕೊಂತು. ಎಲ್ಲ ಅರ್ಥ ಆಗುತ್ತೆ ಮಾತಾಡಿದ್ದು. ಆದರೆ ನಮ್ಗೆ ಇಲ್ಲಿ ಇರೋದ್ರಿಂದನೇ ನಮಗೆ ದಾಸವಾಳ ಸಿಗೋದು. ಕೆಳಗಡೆ ಹೋಗಿದ್ದಾಗ ಅವು ನೋಡ್ಕೊಂಡು ಬಂದ್ಬಿಡ್ತವೆ. ನೋಡಿ, ಇಟ್ಟಿಗೆ ತರಿಸಿದ್ದೀವಿ. ಇದು ಲೈಟ್ ವೇಟ್ ಇಟ್ಟಿಗೆ ಸಿಮೆಂಟಿಂದು. ಇವಾಗ ಇದನ್ನು ನಾನು ಒಬ್ಬಳೇ ಬೇಕಾದ್ರೆ ಎತ್ತಿಡ್ಬೋದು, ಆ ಥರ ಇರುತ್ತೆ. ಸ್ವಲ್ಪ ಭಾರನೂ ಕಮ್ಮಿ ಇರುತ್ತೆ ಅಂತ ತರಿಸಿರೋದು. ನಾವು ಕಾಂಪೌಂಡ್ ಹಾಕಿರೋದು ಕೂಡ ಇದೇ ಇಟ್ಟಿಗೆಯಿಂದನೇ. ಇದು ಇಲ್ಲೆಲ್ಲ ನೋಡ್ಕೊಂಡು ಒಂದು ರೌಂಡು ನಾನು ಇವತ್ತು ಅಲ್ಲಿಗೆ ಶೋ ಗಿಡಗಳು ಕ್ಲೀನ್ ಮಾಡ್ತೀನಿ, ಗೋಡೆಗಿರೋವು ಅಂತ ಹೇಳಿದ್ನಲ್ವ. ಆದರೆ ಅದನ್ನು ಮಾಡೋಕ್ಕಾಗಿಲ್ಲ. ಯಾಕೆಂದರೆ ಅದು ಸ್ವಲ್ಪ ಗಿಡದಲ್ಲಿ ಈ ಕಡೆ ಬರೋವಾಗ ಶಾವಂತಿಗೆ ಗಿಡ ಪಕ್ಕದಲ್ಲಿ ನಾನು ಬೇರೆ ಗಿಡ ಇಟ್ಟಿದ್ನಲ್ಲ, ಅಲ್ಲಿ ತುಂಬ ಹುಳ ಆಗಿತ್ತು, ಅದಕ್ಕೆ ಮಾಡಬೇಕು. ನೋಡಿ, ಇಲ್ಲಿ ದಾಸವಾಳ ಡಬಲ್ ಪೆಟಲು ಒಂದು ಎರಡು ಗಿಡ ಇದೆ ಪಕ್ಕ ಪಕ್ಕನೇ. ಎರಡು ಗಿಡದಲ್ಲೂ ಒಂದೊಂದು ಹೂವು ಅರಳಿದೆ. ನೋಡಿ, ಈ ಥರ ಎಲ್ಲೋ ಆಗಿ ಮೊಗ್ಗು ಉದುರುತ್ತೆ, ನಮಗೂ ಉದುರುತ್ತೆ, ಎಲ್ಲರಿಗೂ, ಒಬ್ರಿಗೆ ಅಂತಲ್ಲ. ಒಂದೊಂದು ಸರಿ ನೀರು ಜಾಸ್ತಿ ಆದರೂ ಕಮ್ಮಿ ಆದರೂ ಅಥವಾ ಏನಾದ್ರು ಅದು ಮೊಗ್ಗು ಸರಿಯಾಗಿ ಡೆವಲಪ್ ಆಗದಿದ್ದರೂ ಕೂಡ ಆ ಥರ ಆಗುತ್ತೆ. ಎರಡು ಗಿಡ, ಅದು ಎರಡು ಗಿಡದಿಂದ ಒಂದೊಂದು ಆಗಿದ್ದಾವೆ. ನಾನು ಹೇಳಿದ್ದೀನಿ ನಿಮಗೆ ಎಷ್ಟೋ ಸರಿ ಎರಡು ಗಿಡ ಇಟ್ಕೊಂಡಿರ್ತೀನಿ ಅಂತ. ಇದು ಪಿಂಕು ನಿನ್ನೆ ಒಂದಿರಲಿಲ್ಲ, ಇವತ್ತು ಇವತ್ತು ಮತ್ತೆ ಸ್ಟಾರ್ಟ್ ಆಗಿದೆ. ಮೊಗ್ಗು ತುಂಬ ಇದ್ವಲ್ಲ, ದಿನ ಒಂದು ಅರಳುತ್ತೆ. ಆಮೇಲೆ ಇದೊಂದು ರಾಣಿ ಪಿಂಕು, ಇದು ನಂಗೆ ತುಂಬ ಇಷ್ಟ. ಇದು ಇದು ಎಲ್ಲಿಂದ ಕಟಿಂಗ್ ತಂದು ಇಟ್ಟಿದ್ದೆ ಅನ್ನೋದು ನನಗೆ ನೆನಪಿಲ್ಲ. ಕಟಿಂಗಿಂದನೇ ಬಂದಿರೋದು ಇದು ಗಿಡ. ಹೂವು ಬಿಡೋವರೆಗೂ ನನಗೆ ಗೊತ್ತೇ ಇರಲಿಲ್ಲ ಆ ಕಲರು ಅಂತ. ಹೋದ ವರ್ಷದಿಂದ ಬಿಡ್ತಾಯಿತ್ತು, ಒಂದು ವರ್ಷ ಮೇಲೆ ಆಯಿತು. ಹೋದ ವರ್ಷ ಬಿಡಿ ನಮಗೆ ದಾಸವಾಳನೇ ಸಿಕ್ಕಿಲ್ಲ. ಈ ವರ್ಷವೇ ಸ್ವಲ್ಪ ದಾಸವಾಳ ಅದು ಇಲ್ಲಿ ಜೋಡಿಸಾದ್ಮೇಲೆ ಮೇಲೊಂದು ಸ್ವಲ್ಪ ಸಿಗ್ತಿತ್ತು, ಆಮೇಲೆ ಇಲ್ಲಿ ಜೋಡಿಸಿದ್ಮೇಲೆ ಸ್ವಲ್ಪ ಸಿಗೋದು. ಅಲ್ಲಿ ಇವತ್ತು ಎರಡು ಹೂವು ಅರಳಿದೆ, ಅದು ತುಂಬ ದೊಡ್ಡ ಹೂವು, ನೋಡಿಸ್ತೀನಿ ಆಮೇಲೆ ನಿಮ್ಗೆ ಎಷ್ಟು ದೊಡ್ಡದು ಅಂತ. ಫಸ್ಟು ನಾನು ದಾಸವಾಳ ಗಮನಿಸ್ಕೊಂಬಿಡ್ತೀನಿ. ನೋಡಿ, ಇದು ಡಬಲ್ ಪೆಟಲ್ಲು, ಸ್ವಲ್ಪ ಮೆರೂನ್ ಕಲರ್ ಇರುತ್ತೆ. ಇದು ಪೂರ್ತಿ ಅರಳಿಲ್ಲ, ಇನ್ನು ಸ್ವಲ್ಪ ಹೊತ್ತು ಹೋದರೆ ಹತ್ತು ಗಂಟೆ ಅಷ್ಟೊತ್ತಿಗೆ ಅರಳುತ್ತೆ. ಇದು ಇವತ್ತು ಈ ಗಿಡದಲ್ಲೂ ಎರಡು ಇದ್ದಾವೆ ಹೂವು ಮೊಗ್ಗು ಅರಳಿರೋವು. ನೋಡಿ, ಈ ಕಡೆ ಕೆಳಗಡೆ ಒಂದಿದೆ, ಮೇಲೊಂದಿದೆ. ಪೂರ್ತಿ ಅರಳಿದಾಗ ಇನ್ನೂ ದೊಡ್ಡದಾಗಿರುತ್ತವು. ಅದನ್ನು ಅಷ್ಟೇ ಇಪ್ಪತ್ತು ಲೀಟ್ರ್ ಬಕೆಟಲ್ಲಿ ಇಟ್ಟಿದ್ದೀನಿ. ಆಮೇಲೆ ತಂದಾಗಿಂದ ಅದರಲ್ಲೇ ಇದೆ. ಸುಮಾರು ಎರಡೂವರೆ ಮೂರು ವರ್ಷ ಆಯಿತು ಅನಿಸುತ್ತೆ ಅದು ತಂದು. ಮೂರು ವರ್ಷ ಏನು ಜಾಸ್ತಿನೇ ಆಗಿರಬೇಕು, ಆದರೂ ಅದರಲ್ಲಿ ಇದೆ. ಇದು ಎರಡು ಆ ಕಡೆಯಿಂದ ತೋರಿಸಿದ್ನಲ್ಲ, ಅದು ಪೂರ್ತಿ ಅರಳಿಲ್ಲ. ಇದು ಇನ್ನೂ ಅರ್ಧಂಬರ್ಧ ಅರಳಿರೋದು. ಇಷ್ಟು ದೊಡ್ಡದಾಗಿ ಕಾಣ್ತಾ ಇದೆ ನಿಮಗೆ. ಪೂರ್ತಿ ಅರಳಿದಾಗ ಇನ್ನೂ ದೊಡ್ಡದಾಗಿ ಕಾಣುತ್ತೆ. ಆಮೇಲೆ ಇಲ್ಲಿ ಫಸ್ಟ್ ದಾಸವಾಳ ಏನಕ್ಕೆ ನಾನು ಗಮನಿಸ್ಕೊಳ್ಳೋದು ಅಂದರೆ, ಮಿಲಿಬಗ್ಸು ನಾವು ನೆನ್ನೆ ನೋಡದೇ ಇರೋಲ್ಲ, ಇವತ್ತು ಸ್ಟಾರ್ಟ್ ಆಗಿರುತ್ತೆ. ಅದರಿಂದ ಡೈಲಿ ಒಂದು ರೌಂಡು ನಾನು ಗಿಡಗಳು ಗಮನಿಸ್ಕೊಂಬಿಡ್ತೀನಿ. ದಾಸವಾಳ ಅಂತಲೇ ಅಲ್ಲ, ಎಲ್ಲ ಗಿಡನೂ ಗಮನಿಸ್ಕೊಳ್ತೀನಿ. ಆವಾಗ ಎಲ್ಲ ಕಡೆ ನನಗೆ ಏನೂ ಇಲ್ಲ ಅಂತ ಸ್ವಲ್ಪ ಅನ್ನಿಸ್ದಾಗ ಏನು ಆಮೇಲೆ ನೋಡ್ಕೊಂಬಂದಿರ್ತೀನಲ್ವ, ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು, ಎಲ್ಲಿ ತುಂಬ ಗಲೀಜಿದೆ ಅಲ್ಲಿ ಜ ಫಸ್ಟ್ ಮಾಡಬೇಕು ಅಂತ ಗೊತ್ತಾಗುತ್ತಲ್ವ, ಅಲ್ಲಿಂದ ಮಾಡೋಣ ಅಂತ. ಆಮೇಲೆ ಇದು ಕಟಿಂಗಿಂದ ಬಂದಿದ್ದು ಕಾಕಡ. ತುಂಬ ದಿನ ಎಂಟು ತಿಂಗಳಾದಮೇಲೆ ಕಟಿಂಗ್ ಇದು ಚಿಗುರಿದ್ದು, ನಾನು ಅಲ್ಲೇವರೆಗೂ ಕಾಪಾಡಿದ್ದೀನಿ. ಇದು ಆನ್ಲೈನಿಂದ ತರಿಸಿದ್ದು, ಆದರೆ ಪೋಸ್ಟರಲ್ಲಿ ಇದ್ದಿದ್ದೇ ಒಂದು, ಬಂದಿದ್ದೇ ಒಂದು, ನಂಗೆ ಇಷ್ಟ ಆಗಲಿಲ್ಲ. ಆಮೇಲೆ ನೋಡಿ, ಇದರಲ್ಲಿ ಒಂದು ಹುಳ ಇತ್ತು. ನಾನು ಹಂಗೆ ನೋಡಿದ ತಕ್ಷಣ ಸ ಇದು ಒಸ್ಗಾಕಿದೆ. ಈ ಥರ ನಾವು ನೋಡ್ಕೊಂಡು ಹೋದಾಗ ನಮಗೆ ಕಣ್ಣಿಗೆ ಕಂಡಿದ್ದು ಆಗಿಂದಾಗಲೇ ಒಸ್ಗಾಕ್ಬಿಟ್ಟು ಅವನ್ನ ಇಲ್ದಂಗೆ ಮಾಡಿಬಿಟ್ರೆ ನಮಗೆ ಒಳ್ಳೆಯದು. ಅದು ಇಲ್ಲ ಅಂದರೆ ಇನ್ನೂ ಜಾಸ್ತಿ ಸ್ಪ್ರೆಡ್ ಆಗುತ್ತೆ. ಇಲ್ಲಿ ಮಲ್ಲಿಗೆ ಹೂವು ಎರಡನೇ ರೌಂಡು ಮೂರನೇ ರೌಂಡು ಬರ್ತಾಯಿದ್ದಾವೆ, ಸಣ್ಣ ಮಲ್ಲಿಗೆ ಅಂತೀವಲ್ಲ ಅವು. ಅದಾದಮೇಲೆ ವಿರಜಾಜಿನೂ ಇದೆ. ನೀವು ಕಂಡಂಗೆ ಸುಮಾರು ಎರಡು ಮೂರು ತಿಂಗಳಿಂದ ನನಗೆ ಮಲ್ಲಿಗೆ ಹೂವು ಒಂದಾಗತ್ಲೊಂದು ಬರ್ತಾನೆ ಇದ್ದಾವೆ. ಅದು ತೊಟ್ಟೆಲ್ಲ ತೆಗೆದ್ಮೇಲೆ ಇನ್ನೊಂದು ಬರುತ್ತೆ ನೋಡಿ. ಇದು ವಿರಜಾಜಿ ಬುಷ್ ವೆರೈಟಿ. ಇದು ಈ ಈ ಗಿಡದಲ್ಲಿ ಇವಾಗ ಜಾಸ್ತಿ ಇದೆ. ಒಂದೊಂದು ಗಿಡದಲ್ಲಿ ಒಂದೊಂದು, ಅಲ್ಲಿ ಬಿಟ್ಟಾದಮೇಲೆ ಇಲ್ಲಿ, ಇಲ್ಲಿ ಬಿಟ್ಟಾದಮೇಲೆ ಸುಮಾರು ನಾ ಮೂರುವರೆ ನಾಲ್ಕು ತಿಂಗಳಿಂದ ಒಂದೇ ರೀತಿ ಇದೆ. ಅದರಿಂದ ಅದು ನಾನು ಬೇರೆ ಏನೂ ಕೊಟ್ಟಿಲ್ಲ, ದುಡ್ಡು ಕೊಟ್ಟು ಖರೀದಿ ಮಾಡಿ ತಗೊಂಬಂದಿರೋ ಗೊಬ್ಬರಗಳು ಅವು ಏನೂ ಕೊಟ್ಟಿಲ್ಲ. ಬರೀ ಮನೇಲಿ ನಾನು ಹಣ್ಣಿಂದು, ತರಕಾರಿದು ಅಥವಾ ಹಣ್ಣಿನ ಜಾಸ್ತಿ ತರಕಾರಿಕಿನ್ನ ಹಣ್ಣಿಂದೇ ಜಾಸ್ತಿ ಸರಿ ಕೊಡ್ತಾಯಿರೋದು. ಅದು ಬಕೆಟಲ್ಲಿ ಹಾಕಿಟ್ಟು ಬೆಲ್ಲ ಹಾಕಿಟ್ಟು ವಾರ ಹತ್ತು ದಿನ ಇಟ್ಬಿಟ್ಟು ಕೊಡ್ತೀನಲ್ಲ, ಅದೇ ಲಿಕ್ವಿಡ್ಡೇ ಜಾಸ್ತಿ ಕೊಡ್ತಾಯಿರೋದು. ಅದರಿಂದನೇ ಇಷ್ಟು ಹೂವು ಬಿಡ್ತಾಯಿದ್ದಾವೆ, ಜಾಸ್ತಿ ಹೂವು ಬಿಡುತ್ತೆ. ಆಮೇಲೆ ನರ್ಸರಿಯವ್ರಾಗ ಇದ್ದಾಗ ಜಾಸ್ತಿ ಬಿಡೋದು ಅಂದರೆ ಅವ್ರು ಕೆಮಿಕಲ್ ಹಾಕ್ತಾರೆ, ನಾವು ಕೆಮಿಕಲ್ ಹಾಕಲ್ಲ. ಒಂದು ಸ್ವಲ್ಪ ಹೂವು ಒಂದು ಎರಡು ಕಮ್ಮಿ ಆದರೂ ಚಿಂತೆ ಇಲ್ಲ, ಕೆಮಿಕಲ್ ಹಾಕ್ಬಾರ್ದು. ಯಾಕೆಂದರೆ ಮಣ್ಣಲ್ಲಿ ಎರೆಹುಳ ಇರುತ್ತೆ, ಎರೆಹುಳ ಸತ್ ಸಾಯ್ತವೆ. ಆಮೇಲೆ ಮಣ್ಣೂ ಅಷ್ಟು ಒಳ್ಳೆಯದಲ್ಲ ಅದು ಹಾಕಿದಾಗ. ಎರೆಹುಳ ಇರೋ ಮಣ್ಣು ತುಂಬ ಒಳ್ಳೆಯದು, ಆಮೇಲೆ ತುಂಬ ಲೂಸಾಗಿರುತ್ತೆ. ಈ ಥರ ಎಲ್ಲ ನೋಡ್ಕೊಂಬಂದೆ. ನೋಡ್ಕೊಂಬಂದಾದಮೇಲೆ ಇನ್ನೂ ಒಂದು ದಾಸವಾಳ ಐತೆ ನೋಡಿ, ಇಲ್ಲಿ ತೋರಿಸ್ತೀನಿ ನೋಡಿ. ನಿನ್ನೆ ನೋಡಿದಾಗ ಇಲ್ಲಿ ಏನೂ ಇರಲಿಲ್ಲ, ಇವತ್ತು ದಾಸವಾಳದಲ್ಲಿ ಒಂದೇ ಫಸ್ಟ್ ಇದ್ರ ಪಕ್ಕದಾಗಿರೋ ಗಿಡದಲ್ಲಿ ಇದಾಗಿದೆ ಮಿಲಿಬಗ್ಗು. ಆಮೇಲೆ ಈ ಗಿಡ ಹೇಳಿದ್ನಲ್ವ ಮೊನ್ನೆ ಹೋಗ್ತಾ ಇದ್ದಂಗೆ ಐತೆ ಅಂತ, ಅದು ಹೋಯ್ತು ಕೊನೆಗೂ. ಅದು ಯಾವುದು ಅಂತ ಇವತ್ತಿಗೂ ಅರ್ಥ ಆಗಿಲ್ಲ. ಚಿಗುರಿ ಹೂವನ್ನೇ ಬಿಡಲಿಲ್ಲ, ಹೋಯ್ತು. ಏನು ಮಾಡೋಕ್ಕಾಗಲ್ಲ. ಒಂದು ಮೂರು ಗಿಡ ಮಾತ್ರ ಆ ಥರ ಒಣಗೋಗಿದ್ದಾವೆ, ಯಾವ್ಯಾವು ಅಂತ ಇನ್ನೂ ಗೊತ್ತಾಗಿಲ್ಲ. ಎಲ್ಲ ಗಿಡದಲ್ಲೂ ಹೂವು ಬಂದಾಗ ಯಾವ ಇದು ಅಂತ ನಮಗೆ ಗೊತ್ತಾಗುತ್ತೆ. ಅಥವಾ ಹಳೆ ಫೋಟೋಗಳು ನೋಡಿಬಿಟ್ಟು ಇರೋ ಹೂವುಗಳು ಯಾವುವು ಅಂತ ನೋಡಿದಾಗ ಗೊತ್ತಾಗುತ್ತೆ. ಈ ಥರ ಆಗುತ್ತೆ. ಒಂದೊಂದು ಸರಿ ನಾನು ಹೋದ ಸರಿ ಹೋದಾಗ ಅವು ಕೊನೆಗೂ ಏಳೆಂಟು ತಿಂಗಳಾದ್ರೂ ಚಿಗುರಿ ಒಣಗಿ ಚಿಗುರಿ ಒಣಗಿ ಕೊನೆಗೆ ಒಣಗೇ ಹೋಯ್ತು ನೋಡಿ. ಇದು ನಿನ್ನೆ ನೋಡಿರಲಿಲ್ಲ. ಈ ಮೊಗ್ಗಲ್ಲಿ ಎರಡೇ ಎರಡು ಇವಾಗ ಸ್ಟಾರ್ಟ್ ಆಗಿದೆ ನೋಡಿ ಮಿಲಿಬಗ್ಗು. ಇದನ್ನು ಹಿಂಗೆ ಬಿಟ್ರಿಗಿನ ಫುಲ್ಲು ಮೊಗ್ಗು ಪೂರ್ತಿ ಚಿಗುರು ಮೊಗ್ಗು ಎಲ್ಲ ಸೇರ್ಕೊಂಬಿಡುತ್ತೆ. ಡೈಲಿ ಅದಕ್ಕೆ ಒಂದು ರೌಂಡು ಒಂದು ಸರಿ ಎಲ್ಲ ಅಬ್ಸರ್ವ್ ಮಾಡ್ಕೋಬೇಕು ಅಂತ ಹೇಳೋದು. ನಾನಿಷ್ಟು ದಾಸವಾಳ ಇದ್ರೂ ಎಲ್ಲೂ ಮಿಲಿಬಗ್ ಬರೋಕ್ಕೆ ಬಿಡಲ್ಲ. ನನ್ನ ಕಣ್ಣಿಗೆ ಅದು ತಕ್ಷಣ ಕಂಡುಬಿಡುತ್ತೆ ಎಲ್ಲೇ ಇದ್ರೂ. ಆವಾಗಿಂದ ಆಗಲೇ ಅದನ್ನು ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಅದರಿಂದ ಇಷ್ಟು ಗಿಡ ಇದ್ರೂ ಮಿಲಿಬಗ್ಸ್ ಇಲ್ಲ. ನಾನು ಊರಿಂದ ಬಂದಾಗ ಮಾತ್ರ ರೆಕ್ಕೆ ಹುಳ ಥರ ಇತ್ತು. ಅದರಾದಮೇಲೆ ನಾನು ಎಲ್ಲೂ ನೀವು ನೋಡ್ತಾಯಿದ್ದೀರಿ ಗಾರ್ಡನ್ ತೋರಿಸ್ದಾಗೆಲ್ಲ ನೋಡಿಸ್ತೀನಿ, ಎಲ್ಲೂ ಹುಳ ಇಲ್ಲ. ಯಾವ ಆಮೇಲೆ ಇದೊಂದು ಗೌರಿ ಹೂವು ಪಿಂಕು, ಇದು ಬೀಜ ಹಾಕಿರಲಿಲ್ಲ. ಫಸ್ಟ್ ಗಿಡ ಹಾಕಿದಾಗ ಯಾವುದೋ ಬೀಜ ಸಿಡಿದ್ಬಿಟ್ಟು ಮಣ್ಣಲ್ಲಿತ್ತು ಅನಿಸುತ್ತೆ, ಬಂದಿದೆ. ಅದು ನೋಡ್ಕೋಬೇಕು. ಆ ಥರ ನಾವು ಆ ಗಿಡಗಳೆಲ್ಲ ಅಷ್ಟೇ ಸಿಡಿದ್ಬಿಟ್ಟು ಬರೋ ಬ ಗಿಡಗಳೆಲ್ಲ ಬೀಜದಿಂದ ಎಲ್ಲೋ ಒಂದು ಕಡೆ ನಮಗೆ ಬಿಟ್ಟು ಹೋಗಲ್ಲ, ನಮ್ಮ ಗಾರ್ಡನಲ್ಲಿ ಇರುತ್ತೆ. ಆಮೇಲೆ ಮೊನ್ನೆ ಇಷ್ಟೊಂದು ಹೂವು ಇದೆಯಾ ಅಂತ ಒಂದು ವಿಡಿಯೋ ಮಾಡಿ ಹಾಕಿದ್ದೆ ನೋಡಿ. ಅದರಲ್ಲಿ ಕಣಗಲಿ ಗಿಡ ನೋಡಿಸಿಲ್ಲ, ಇವು ಹೂವು ಸೇರುತ್ತೆ. ಇದರಲ್ಲಿ ಲೈಟ್ ಲೆಮನ್ ಕಲರು, ಪಿಂಕು, ಆಮೇಲೆ ಡಾರ್ಕ್ ಪಿಂಕು, ಡಬಲ್ಲು ಸಿಂಗಲ್ಲು ಎಲ್ಲ ಇದ್ದಾವೆ. ಕಣಗಲಿ ಗಿಡದಲ್ಲಿ ಎಷ್ಟು ವೆರೈಟಿ ಇದ್ದಾವೋ ಅಷ್ಟು ಇದ್ದಾವೆ. ಇನ್ನೊಂದು ಚಿಕ್ಕದು ಬರುತ್ತೆ, ಗಿಡನೂ ಚಿಕ್ಕದಾಗಿರುತ್ತೆ, ಎಲೆನೂ ಚಿಕ್ಕದಾಗಿರುತ್ತೆ. ಅದೊಂದು ಬಿಟ್ರಿಗಿನ ಇನ್ನೆಲ್ಲವೂ ಇದ್ದಾವೆ. ಆಮೇಲೆ ಇಲ್ಲಿಂದ ಸ್ಟಾರ್ಟ್ ಮಾಡಿದೆ. ಮೆಣಸಿನ ಗಿಡ ಅಷ್ಟಿರಲಿಲ್ಲ. ಇಲ್ಲಿ ಕನಕಾಂಬ್ರ ಗಿಡದಲ್ಲಿ ತುಂಬ ಇದಾಗ್ಬಿಟ್ಟಿತ್ತು. ನೋಡಿಬಿಟ್ಟು ಫಸ್ಟ್ ಅಲ್ಲಿ ಕೂತ್ಕೊಂಡು ನೆನ್ನೆ ಕನಕಾಂಬ್ರ ಗಿಡ ಕ್ಲೀನ್ ಮಾಡಿಬಿಟ್ಟು ಹೋಗಿದ್ದೆ ನೆನ್ನೆ ಬಂದುಬಿಟ್ಟು. ಅದಾದಮೇಲೆ ಈ ಲೈನ್ ಕ್ಲೀನ್ ಮಾಡ್ಕೊಂಬಿಡೋಣ ಅಂದ್ಕೊಂಡಿದ್ದೀನಿ. ಆ ಕಡೆ ನಾನು ಇದು ಇಟ್ಟಿದ್ದೀನಿ ಗುಲಾಬಿ ಗಿಡ, ಆಮೇಲೆ ಈ ಕಡೆ ಸಾಮಂತಿಗೆ ಇಟ್ಟಿದ್ದೀನಿ. ಅದರಿಂದ ಈ ಇವೊಂದು ಹತ್ತು ಪಾಟು ಇಲ್ಲಿ ಮಧ್ಯೆ ಸೇರ್ಕೊಂಡಿದ್ದಾವಲ್ಲ, ಇವನ್ನು ಫಸ್ಟ್ ಕ್ಲೀನ್ ಮಾಡ್ಕೊಂಬನ ಅಂತೇಳ್ಬಿಟ್ಟು ಕ್ಲೀನ್ ಮಾಡಿದ್ದು. ಇಷ್ಟೇ ಪಾಟು ಕ್ಲೀನ್ ಮಾಡಿದ್ದು ನಾನು. ಯಾಕೆಂದರೆ ಇವಾಗ ನಾನು ಜಾಸ್ತಿ ಕ್ಲೀನ್ ಮಾಡೋಕ್ಕೂ ಹೋಗ್ತಾಯಿಲ್ಲ. ಯಾಕೆಂದರೆ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟೇ ಮಾಡ್ತಾಯಿದ್ದೀನಿ. ನೀವು ಹೇಳ್ದಂಗೆ ತುಂಬ ತುಂಬ ಜನ ನನಗೆ ಆಯಾಸ ಮಾಡ್ಕೋಬೇಡಿ, ನಿಧಾನವಾಗಿ ಜೋಡಿಸ್ಕೊಳ್ಳಿ ಅಂತ ಹೇಳ್ತಾರೆ. ಖುಷಿಯಾಗುತ್ತೆ. ಮನೆಯವ್ರಿಗಿಂತ ಜಾಸ್ತಿ ನನಗೆ ಸಪೋರ್ಟ್ ಮಾಡ್ತೀರ, ಅದೇ ಖುಷಿಯಾಗುತ್ತೆ. ನೋಡಿ ಇಲ್ಲೆಲ್ಲ ಸ್ವಲ್ಪ ಎರಡು ಪಾಟ್ ಖಾಲಿ ಇದ್ವು, ಅವನ್ನ ಒಂಚೂರು ಕೆಳಗಡೆ ವೇಸ್ಟ್ ಹಾಕಿ ಮೇಲೆ ಮಣ್ಣು ಹಾಕಿ ಅದರಲ್ಲಿ ಗುಲಾಬಿ ಕಟಿಂಗ್ ಇಟ್ಟಿರೋ ಪಾಟ್ಗಳು ಇಟ್ಟಿದ್ದೀನಿ ಸುಮ್ಮನೆ. ಅದರಲ್ಲಿ ಎರೆಹುಳನೂ ಇದ್ದಾವೆ. ನಮ್ಮದೆಲ್ಲ ಕೆಲಸ ಆಗೋಷ್ಟೊತ್ತಿಗೆ ಆ ಮಣ್ಣೂ ಕ್ಲೀನ್ ಆಗುತ್ತೆ ಅಂತೇಳ್ಬಿಟ್ಟು. ಯಾಕೆಂದರೆ ಅಲ್ಲೇ ಕುಂತಲ್ಲೇ ಆ ಥರ ಏನಾದ್ರು ಒಂದು ಎರಡು ಪಾಟು ಆ ಥರ ಇದ್ರಿಗಿನ ಆವಾಗಿಂದಾಗಲೇ ಮಾಡಿಬಿಡ್ತೀನಿ. ನೋಡಿ ಇದನ್ನು ಮಾಡಬೇಕು ಅಂದ್ಕೊಂಡೆ. ಇದು ಏನು ಇವಾಗ ಅಷ್ಟು ಗಲೀಜು ಅನಿಸಿಲ್ಲ ಪಾಟ್ಗಳಲ್ಲಿ, ನೋಡಿದೆ ನಾನು. ಅದ್ರ ಬದಲು ಇನ್ನೂ ಒಂದು ಕಡೆ ತೋರಿಸ್ತೀನಿ ನೋಡಿ, ಅದು ತುಂಬ ಇದಾಗಿದೆ. ಅದರಿಂದ ಆ ಲ ಆ ಸಾಲಲ್ಲಿ ಎರಡು ಲೈನು ಬರುತ್ತೆ ಗಿಡಗಳು, ಅವನ್ನ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಟೈಲ್ಸು ಅವೆಲ್ಲ ಇಟ್ಟಿದ್ದೀನಿ, ಯಾಕೆಂದರೆ ಇವಾಗ ಇಟ್ಟಿಗೆ ಬಂದಮೇಲೆ ಅವನ್ನ ಇಡೋಕೆ ಜೋಡ್ಸೋಕೆ ಬೇಕು ನನಗೆ, ಅದಕ್ಕೆ ಅಲ್ಲೇ ಇಟ್ಕೊಂಡಿದ್ದೀನಿ. ಅವು ಮಿಕ್ಕಿರೋ ಟೈಲ್ಸು ಒಡೆದಿರೋ ಕಟ್ ಮಾಡಿರೋವು ಎಲ್ಲ. ಆಮೇಲೆ ಇಲ್ಲಿ ಇಟ್ಟಿದ್ದೀನಿ ನೋಡಿ, ಈ ಗಿಡಗಳೆಲ್ಲ ಒಂದು ಕಡೆ ಇಟ್ಟಿದ್ರು ಅಡಿನಿಯಮ್ಮು ಸ್ವಲ್ಪ ಒಂದು ಕಡೆ ಆಗಿದ್ದಾವೆ. ಅದಲ್ಲದೆ ಇಲ್ಲಿ ಸುಗಂಧರಾಜದಲ್ಲಿ ನಾನು ಮೊನ್ನೆ ಅರಿಶಿಣನೂ ಹಾಕಿದೆ, ಬೂದಿನೂ ಹಾಕಿದೆ. ಕೆಳಗಡೆ ನೋಡಿ ನಿಮಗೆ ಕಾಣ್ತಾ ಅನಿಸುತ್ತೆ, ವೈಟ್ ವೈಟ್ಗೆ ಮಣ್ಣು ಸ್ಟಾರ್ಟಿಂಗ್ ಗಿಡ ಬರುತ್ತಲ್ಲ ಅಲ್ಲಿನೇ ಇದೆ. ಅದಕ್ಕೆ ಈ ಸಾಲು ಇವೆರಡು ಸಾಲು ಮಧ್ಯದಲ್ಲಿ ಇದಾವಲ್ಲ ಇವೆರಡು ಆ ಸೈಡು ಈ ಸೈಡ್ ಇರೋ ಗಿಡಗಳು ಫಸ್ಟ್ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಇವೇ ತುಂಬ ಡಲ್ಲಾಗಿರೋದು ಪಾಟ್ಗಳು ಅಲ್ಲಿ ಇರೋ ಗಿಡಗಳು ಸರಿಯಾಗಿಲ್ಲ. ಅದರಿಂದ ಫಸ್ಟ್ ಇವು ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಸುಗಂಧರಾಜು ಅಲ್ಲಿ ಇವಾಗ ಮೊಗ್ಗಾಗ್ತಾ ಇದ್ದಾವೆ, ಈ ಥರ ಬ ಫಂಗಸ್ ಬೇರೆ ಆಗಿದೆ. ಅಲ್ಲಿಗೂ ಬೂದಿ ಹಾಕಿದೆ, ಒಂಥರ ಅರಿಶಿನ ಹಾಕಿದೆ. ಅದರಲ್ಲಿ ಇನ್ನೂ ಏನು ಮಾಡಬೇಕೋ ನೋಡ್ತೀನಿ ಅದನ್ನು. ಡೈಕೋಟರ್ಮ ಒಂಚೂರು ನೋಡಿ ಹುಡುಕ್ಬೇಕು ಎಲ್ಲಿಟ್ಟಿದ್ದೀವಿ ಅಂತ. ಅವನ್ನ ಮನೆಗೆ ತಗೊಂಡೋಗಿ ಇಟ್ಟಿದ್ವಿ, ಅವನ್ನ ಹುಡುಕಿ ಅವನ್ನಾರು ಏನೋ ಒಂದು ಮಾಡಬೇಕು ಫಂಗಸ್ಗೆ. ಅದರಿಂದ ಅವನ್ನ ಇವೆರಡು ಸಾಲು ಮಾತ್ರ ತುಂಬ ಇದಾಗಿದ್ದಾವೆ, ಅದಕ್ಕೆ ಇವನ್ನ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಆದ್ರೂ ಒಂದೇ ದಿನ ಇವಿಷ್ಟು ಮಾಡಲ್ಲ, ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟಷ್ಟೇ ಮಾಡ್ತೀನಿ. ಇಲ್ಲೆಲ್ಲ ಸ್ವಲ್ಪ ಪರವಾಗಿಲ್ಲ, ಹಣ್ಣಿನ ಗಿಡ ಆ ಕಡೆ ಇರೋವೆಲ್ಲ ಪರವಾಗಿಲ್ಲ, ಇವೆರಡೇ ಸಾಲು ಜಾಸ್ತಿ. ಈ ಕಡೆ ಇನ್ನು ಅಂಜೂರ ಹಣ್ಣಿನ ಗಿಡ ಪಕ್ಕದಲ್ಲೆಲ್ಲ ಕಣಗಿಲೆ ಗಿಡ ಇದೆ, ಅವಲ್ಲೂ ಜಾಸ್ತಿ ಬೆಳೆಯಲ್ಲ. ಇವಾಗ ಎಲ್ಲ ನೋಡ್ಕೊಂಡು ಬಂದು ಅವನ್ನೆಲ್ಲ ಕ್ಲೀನ್ ಆದಮೇಲೆ ನಿಮಗೆ ವಿಡಿಯೋ ಮಾಡಿ ತೋರಿಸ್ತಿರೋದು. ಆಗಲೇ ಅಲ್ಲಿ ನನ್ನ ಮೊಮ್ಮಗ ದೊಡ್ಡವನು ಬಂದ್ಬಿಟ್ಟು ಹೂವು ಕೀಳ್ತಾ ಇದ್ದಾನೆ, ಮಲ್ಲಿಗೆ ಹೂವು ಕೀಳಪ್ಪ ಅಂತ ಹೇಳಿದೆ, ಕೀಳ್ತಾ ಇದ್ದಾನೆ. ಮಲ್ಲಿಗೆ ಹೂವು ಕಿತ್ತಾದಮೇಲೆ ಇದು ದಾಸವಾಳ ಕೀಳ್ತೀವಿ. ಇಲ್ಲಿ ಫುಟ್ಬಾಲ್ ಇಲ್ಲಿ ತಂದಿಟ್ಟಿದ್ವಿ, ಆ ಹೂವು ಎಲ್ಲ ಆಗೋದ್ಮೇಲೆ ನೋಡಿ ಎಷ್ಟೊಂದು ಸಸಿಗಳು ಬಂದಿದ್ದಾವೆ ಅದರಲ್ಲಿ. ಇಲ್ಲಿ ಮಲ್ಲಿಗೆ ಹೂವು ಸ್ವಲ್ಪ ಮೇಲಿದೆ, ಇಲ್ಲಿ ಬಳ್ಳಿ ಥರ ಬಂದಿರೋ ಹೂವು ಅವೆಲ್ಲ ಅವನೇ ಕಿತ್ತಾನೆ, ನಮಗೆ ಕೈ ಎಟ್ಗಲ್ಲ ಅಂಥೇಳಿ. ಯಾಕೆಂದರೆ ಇನ್ನೂ ಹಬ್ಸೋಕ್ಕೇನೂ ಮಾಡಿಲ್ಲಲ್ಲ, ಸುಮ್ಮನೆ ಒಂದು ದಾರ ಕಟ್ಬಿಟ್ಟು ಮೇಲಕ್ಕೆ ಇಟ್ಟಿದ್ದೀವಿ. ಅಲ್ಲೊಂದು ಇದಕ್ಕೆ ಅದು ಉದ್ದ ಇದೆ ನೋಡಿ. ಇಲ್ಲೆಲ್ಲ ಮುಂದೆ ದಾಸವಾಳ ಇರೋದಕ್ಕೆ ಹಿಂದ್ಗಡೆ ಗಿಡ ಯಾವಿದ್ದಾವೆ ಅಂತ ಕಾಣೋದೇ ಇಲ್ಲ. ಅಲ್ಲಿರೋವೆಲ್ಲ ಸಾಮಂತಿಗೆ ಗುಲಾಬಿ, ಅದರಿಂದ ಮುಂದೆ ಕಾಣಲ್ಲ. ಈ ಸರಿ ಈ ಥರ ಇಟ್ಕೋಬೇಕಾಯ್ತು, ಇಲ್ಲಾಂದರೆ ದಾಸವಾಳ ನಾನು ಒಂದೇ ಲೈನಲ್ಲಿ ಪೂರ್ತಿ ಇಡ್ತಾಯಿದ್ದೆ. ಹಂಗಿಟ್ಟಾಗ ಇದ್ರ ಕಾಟ ಜಾಸ್ತಿ ಆಗಿಬಿಟ್ಟು ಈ ವರ್ಷ ಈ ಥರ ಮಾಡ್ತಾಯಿದ್ದೀನಿ. ಹಣ್ಣಿನ ಗಿಡನೂ ಸ್ವಲ್ಪ ಸುತ್ತ ಒಂದೊಂದು ಇಡಬೇಕು, ಡಬಲ್ ಇಟ್ರಿಗಿನ ಅಷ್ಟೊಂದು ಕ್ಲೀನ್ ಮಾಡೋಕ್ಕೂ ಬೆಸ್ಟ್ ಅಟ್ಯಾಕ್ ಆಗುತ್ತೆ. ಮಳೆಗಾಲ ಬೇರೆ ಬರ್ತಾ ಇದೆಯಲ್ಲ, ಮಳೆಗಾಲದಲ್ಲಿ ಇನ್ನೂ ಜಾಸ್ತಿ ಆಗ್ಬಿಡುತ್ತೆ ಗುಂಪು ಗುಂಪು. ಸ್ವಲ್ಪ ಗಾರ್ಡನ್ ನೋಡ್ಕೊತಾನೇ ಇರಬೇಕು, ಮಳೆ ನಿಂತ ಬಂದು ಗಮನಿಸ್ಕೊತಾನೇ ಇರಬೇಕು. ವಾರಕ್ಕೊಂದ್ಸರಿ ನೀಮ್ ಆಯಿಲು ಅಥವಾ ಏನಾದ್ರು ಸ್ಪ್ರೇ ಮಾಡ್ತಿರಬೇಕು. ನೋಡಿ ಇಲ್ಲಿ ಇವಾಗ ಪೂರ್ತಿ ಅರಳಿದಾವೆ, ಹತ್ತುವರೆ ಮೇಲೆ ಇದು ಹತ್ತು ಗಂಟೆ ಆಗಿರ್ಬೋದು, ಹತ್ತು ಹತ್ತು ಕಾಲಾಗಿದೆ ಅನಿಸುತ್ತೆ. ಎಷ್ಟು ದೊಡ್ಡದಾಗಿದೆ ಹೂವು ಅಂತ. ಹೈಬ್ರಿಡ್ಡು ತುಂಬ ಚೆನ್ನಾಗಿ ಬಿಡುತ್ತೆ ಹೂವು. ನಾನು ಒಂದೇ ಪಾಟಲ್ಲಿ ಮೂರು ಗಿಡ ಮುನ್ನೂರು ರೂಪಾಯಿ ಕೊಟ್ಟು ತಂದಿದ್ದು, ತುಂಬ ಚೆನ್ನಾಗಿದ್ದಾವೆ. ಎರಡು ಥರ ಕಲರ್ ಬಂತು, ಮೂರು ಕಲರು ಬಂದಿದೆ ಅದರಲ್ಲಿ. ಎರಡು ಮೂರೂ ದೊಡ್ಡ ದೊಡ್ಡ ಹೂವನೇ. ಇವಾಗ ಅವ್ನು ಕಿತ್ತಿ ಕೈಯಲ್ಲಿ ತೋರಿಸ್ತಾನೆ ನೋಡಿ, ಎಷ್ಟು ಕೈ ಒಂದು ಅಂಗೈಕ್ಕಿಂತ ದೊಡ್ಡದಾಗಿದೆ. ದಿನ ಒಂದು ಎರಡು ಬಿಡ್ತಾನೆ ಇದೆ ಈ ನಡುವೆ. ಮೇಲಿಟ್ಟಾಗಲೂ ಇದೆ ಇದೇ ಜಾಸ್ತಿ ಬಿಟ್ಟಿದ್ದು ನೋಡ್ಸಿದ್ದೀನಿ. ಇದೊಂದು ರಾಣಿ ಪಿಂಕು, ಇದು ಇಷ್ಟು ಇವತ್ತು ಹೂವು ಸಿಕ್ಕಿದೆ ಗಾರ್ಡನಲ್ಲಿ. ಡಬಲ್ ಪೆಟಲ್ ನಾಲ್ಕು ರೆಡ್ಡು, ಆಮೇಲೆ ಡಾರ್ಕ್ ಮೆರೂನು ಅದೆರಡು, ಪಿಂಕು ವೈಟು ಎಲ್ಲ ಬಿಟ್ಟಿದ್ದಾವೆ. ಇಷ್ಟು ಹೂವು ಪೂಜೆಗೆ ಬೇಕಾದಷ್ಟು ಆಗುತ್ತೆ ಅಲ್ವಾ. ಇದು ಮಲ್ಲಿಗೆ ಹೂವು. ಪನ್ನೀರ್ ಪತ್ರೆ ಕ್ಲೀನ್ ಮಾಡ್ಬೇಕಾದ್ರೆ ಪತ್ರೆ ಒಂದು ಸ್ವಲ್ಪ ಕೆಳಗಿರೋದೆಲ್ಲ ತೆಗೆದಿರ್ತೀನಲ್ಲ, ಅದನ್ನು ತೊಗೊಂಡೆ ದೇವ್ರಿಗೆ ಎರ್ಸೋಣ ಸುಮ್ಮನೆ ಗೊಬ್ಬರಕ್ಕೆ ಆಮೇಲೆ ಹಾಕ್ಬೋದಲ್ಲ ಅಂತ. ನೋಡಿ ಇದು ರೆಡ್ಡು, ಇದು ಮೆರೂನು. ನಮಸ್ತೆ.